ವಿಧಾನ ಪರಿಷತ್ತಿನ ಸದಸ್ಯರಾಗಿ ಅದೇ ಕ್ಷೇತ್ರದಿಂದ ಇರುವಂಥ ಸನ್ಮಾನ್ಯ ಎಸ್.ಎಲ್. ಭೋಜೇಗೌಡರು NDA ಅಭ್ಯರ್ಥಿಯಾಗಿ, ಅಂದರೆ BJP ಜಾತ್ಯತೀತ ಜನತಾದಳದ ಜಂಟಿ ಅಭ್ಯರ್ಥಿಯಾಗಿ ಈಗ ತಾನೇ ನಾಮಪತ್ರವನ್ನು ಸಲ್ಲಿಸಿದ್ದಾರೆ. ನಮಗಂತೂ ಪೂರ್ಣ ವಿಶ್ವಾಸ ಇದೆ. ನಿರೀಕ್ಷೆಗಿಂತಲೂ ಅಧಿಕ ಬಹುಮತದಿಂದ ಅವರು ಮತ್ತೊಮ್ಮೆ ಆರಿಸಿ ಬರ್ತಾರೆ. ಸಾಕಷ್ಟು ನಮ್ಮ ಶಿವಮೊಗ್ಗ ಇರ್ಬೋದು, ಕೊಡಗು ಇರ್ಬೋದು, ಚಿಕ್ಕಮಗಳೂರು, ಹಾಗೆ ದಕ್ಷಿಣ ಕನ್ನಡ, ಉಡುಪಿ ಎಲ್ಲ ಕಡೆಯಿಂದ ಶಿಕ್ಷಕ ಪ್ರತಿನಿಧಿಗಳು ಕೂಡ ಇಲ್ಲಿ ಇವತ್ತು ಈ ಒಂದು ನಾಮಪತ್ರ ಸಲ್ಲಿಸಲಿಕ್ಕೆ ಬಂದಿದ್ದಾರೆ. ಇಡೀ ಶಿಕ್ಷಕ ಸಮುದಾಯದ ಬೆಂಬಲ ಎಸ್.ಎಲ್. ಭೋಜೇಗೌಡರಿಗೆ ಇದೆ. ನಾವು ಗೆಲ್ತೇವೆ, ಅದು ನಿಶ್ಚಿತ ಗೆಲುವು.
ಎಂಪಿಲಿ ವರ್ಕ್ ಆದಂಗೆ ಈ
ಖಂಡಿತ ವರ್ಕ್ ಆಗುತ್ತೆ. ಬೇರೆ ಯಾರು ಏನೇ ಹೇಳಿದ್ರು ನಮ್ಮ ಮೈತ್ರಿ NDA ಕೂಟ ಏನಿದೆ ಅದಕ್ಕೆ ಎಲ್ಲೂ ಧಕ್ಕೆ ಬರಲ್ಲ. ಧಕ್ಕೆ ಬರದ ಹಾಗೆ ನಾವು ಕೆಲಸ ಮಾಡ್ತೇವೆ.
ಜನತಾದಳದಿಂದ ಆಯ್ಕೆಯಾಗಿದ್ದರು.
ಹಿಂದೆ ಬರ್ ಇದಾಕು.
ಈ ಬಾರಿ NDA ಅಭ್ಯರ್ಥಿಯಾಗಿ
ನಾನೇ ನಿಂತಿದ್ದೆ, ನೀನೇ ನಿಂತಿದ್ದೆ ನೋಡು. ಕರಿ ನಿಮ್ಮ ರಿಪೋರ್ಟರ್ನ ಕೇಳ್ತಲ್ಲ ನನಗೆ.
ಸನ್ಮಾನ್ಯ HD ದೇವೇಗೌಡರು ಸಾಹೇಬರು, ನರೇಂದ್ರ ಮೋದಿ ಸಾಹೇಬರು ಮತ್ತು ಯಡಿಯೂರಪ್ಪನವರು, ಕುಮಾರಣ್ಣರವರ ಮತ್ತೆಲ್ಲ ಹಿರಿಯ ಕಾರ್ಯಕರ್ತರ ಮತ್ತು ಈಗಾಗಲೇ ಬೋಪಯ್ಯ ಸಾಹೇಬರು ಕೂಡ ಮಾತನಾಡಿದ್ದಾರೆ. ಈ ಬಾರಿ ಅತಿ ಹೆಚ್ಚು ಮತಗಳ ಅಂತರದಿಂದ ಶಿಕ್ಷಕರ ಕ್ಷೇತ್ರದಲ್ಲಿ ಆಯ್ಕೆ ಆಯ್ತಾರೆ.
MLC
ಅವರ ಕೊಡುಗೆ ಕೂಡ ಈ ಕ್ಷೇತ್ರದಲ್ಲಿ ಇದೆ ಅನ್ನುವಂಥ ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಾ.
ಮಾಡ್ತೀನಿ ರಿಪೋರ್ಟರ್.
ಚಿಕ್ಕಮಗಳೂರು ಜಿಲ್ಲಾ ಖಾಸಗಿ ಅನುದಾನ ರಹಿತ ಶಾಲೆಗಳ ಒಕ್ಕೂಟದಿಂದ ನಮ್ಮ ಅಧ್ಯಕ್ಷರಾದ ಶ್ರೀಯುತ ನರೇಂದ್ರ ಪೈ ಸರ್ ಅವರ ಒಂದು ಮುಂದಾಳತ್ವದಲ್ಲಿ ನಾವು ಎಲ್ಲ ಜಿಲ್ಲೆಯ ಎಲ್ಲ ಖಾಸಗಿ ಅನುದಾನ ರಹಿತ ಶಾಲೆಗಳ ಒಕ್ಕೂಟದಿಂದ ನಾವು ವಾಲಂಟಿಯರ್ ಆಗಿ ಬಂದು ಭೋಜೇಗೌಡರು ಗೆಲ್ಬೇಕು. ನಮ್ಗೆ ಎಲ್ಲಾ ಒಂದು ಸಂಕಷ್ಟದ ಸಮಯದಲ್ಲಿ ಎಲ್ಲಾ ರೀತಿಯಲ್ಲೂ ನಮಗೆ ಸಹಕಾರ ಕೊಟ್ಟಿದ್ದಾರೆ. ಅದನ್ನ ನಾವೆಂದೂ ಮರೆಯಲ್ಲ. ಅದಕ್ಕಾಗಿ ಅವರಿಗೆ ಒಂದು ಧನ್ಯವಾದಗಳನ್ನು ಅರ್ಪಿಸಿ ನಮ್ಮ ಅಭ್ಯರ್ಥಿಯಾಗಿ ಅವರು ಗೆಲ್ಲಬೇಕು ಅನ್ನೋ ಒಂದು ಉದ್ದೇಶದಿಂದ ನಾವೆಲ್ಲ ಬಂದಿದ್ದೀವಿ.
ನಾನು ನಿಮ್ಮ ಜಗದೀಶ್, Kodagu Dhwani digital ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.